ನಮ್ಮ ಸ್ವೀಟ್ ಸ್ವೀಟ್ ಹುಡುಗಿ, ಯಾವತ್ತೂ ಅವ್ರು ಮಾತಾಡುವಾಗ ಸೋ ಸ್ವೀಟ್ ಅಂತ ಹೇಳ್ತಾನೆ ಇರ್ತಾರೆ. ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಪ್ರೀತಿಯ ಮೇಘನಾ ಗಾಂವ್ಕರ್. ಮಾತಾಡ್ತಾ ಇದ್ರೆ ಅವ್ರ ಹತ್ರ ಮಾತಾಡ್ತಾ ಇರೋಣ ಅಂತ ಅನ್ಸುತ್ತೆ, ನೋಡ್ತಾ ಇದ್ರೆ ನೋಡ್ತಾ ಇರೋಣ ಅಂತ ಅನ್ಸುತ್ತೆ. ಸೊ ನಾವೆಲ್ಲರೂ ಕೂಡ ಮೇ 24ಕ್ಕೆ the judgement ಸಿನಿಮಾಗೆ ಹೋದರೆ ಅಲ್ಲಿ 100% ಅವ್ರನ್ನ ನೋಡ್ತಾನೆ ಇರಬಹುದು, ಮತ್ತೆ ಮತ್ತೆ ನೋಡ್ತಾ ಇರೋಣ ಅಂತ ಅನ್ಸ್ಬಹುದು. ನನ್ನ ಜೊತೆ ಅವರಿದ್ದಾರೆ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ.
So sweet.
ಯಾ, ಸೋ ಸ್ವೀಟ್, ನಂಗೆ ಗೊತ್ತಿತ್ತು ಸೋ ಸ್ವೀಟ್ ಬರುತ್ತೆ ಅಂತ.
No, no, you are sweet. ನಾನು ಏನು ಮಾಡಲಿ? ನೀವು ಸ್ವೀಟ್ ಆಗಿದ್ರೆ ನಾನೇನು ಮಾಡೋಕ್ಕಾಗುತ್ತೆ ಅಲ್ವಾ?
ಎಲ್ಲ ನನ್ನ ಮೈಕ್ ಕನ್ಫ್ಯೂಸ್ ಆಗ್ತಿದೆ, ಮೈಕ್ ನಂಗಿಡಿಲ್ಲ ನಿಮ್ಗಿಡಿಲ್ಲ ಅಂತ.
ನೀವು ಸ್ವೀಟ್ ಆಗಿದ್ರೆ ನಾನೇನು ಮಾಡೋಕ್ಕಾಗುತ್ತೆ ಅಲ್ವಾ?
ಮ್ಯಾಮ್, ಇಲ್ಲಿ ಸಕ್ಕರೆ ಕೂತಂಗಿದೆ, ನಾವು ಇಲ್ಲಿ ಉಪ್ಪು ಕೂತಂಗಿದೀವಿ, ಏನ್ ma'am?
ಏ, Such a liar, nothing. ಇವರು jaggery powder.
Yes ma'am, the judgement ಸಿನಿಮಾದಲ್ಲಿ ಒಂದು ವಿಭಿನ್ನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇರ್ತೀರಾ, ಇದರಂತ ಮಾಹಿತಿ ಇದೆ.
ಹಾಂ ಮ್ಯಾಮ್, ಹೇಳಿ.
ನಿಮ್ಮ ಪಾತ್ರ ಹೇಗಿರುತ್ತೆ ಈ ಸಿನಿಮಾದಲ್ಲಿ? ನಾ ಹೇಳ್ಕೊತೀನಿ.
ಓಕೆ, ಏನು ಗೊತ್ತಾ, ನೀವು ನನಗೆ ಇಂಟರ್ವ್ಯೂ ಸ್ಟಾರ್ಟ್ ಆಗ ಮುಂಚೆ ಕೇಳಿದ್ರಿ, ಸಿಹಿ ಸುದ್ದಿ ಇದೆಯಾ, ಮದುವೆ ಆಗ್ತಿದ್ದೀರಾ ಅಂತ ಕೇಳಿದ್ರು ನನಗೆ.
ಆಫ್ ಕ್ಯಾಮ್ರಾ ಕೇಳಿದೆ.
ಈ ಸಿನಿಮಾಲ್ಲಿ ಮದುವೆ ಆಗಿದೆ, ನಾನು ರವಿ sir wife
wow, super.
character.
ಹಂಗಾದ್ರೆ ಎಲ್ಲ ಕಡೆ ನಾನು ರವಿಚಂದ್ರನ್ ಸರ್ ವೈಫ್ ಅಂತ ಹೇಳ್ಕೊಂಡು ಹೋಗ್ಬೋದು ಇವಾಗ the judgement ಸಿನಿಮಾದಲ್ಲಿ.
No, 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 please, no, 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 no. Yeah, yeah.
ಸಿನಿಮಾದಲ್ಲಿ.
So ಈ ಸಿನಿಮಾ ಅಲ್ಲಿ ರವಿ ಸರ್ ವೈಫ್ ರೋಹಿಣಿ ಅಂತ ಕ್ಯಾರೆಕ್ಟರ್ ಹೆಸರು. ಚೆನ್ನಾಗಿದೆ ಪಾತ್ರ. ಆ್ಯಕ್ಚುಲಿ ಈ ಸಿನಿಮಾ ಇರೋದೇ ಕೋರ್ಟ್ ರೂಮ್ ಡ್ರಾಮಾ ಅಲ್ವಾ, ಲೀಗಲ್ ಥ್ರಿಲ್ಲರು. ಅದೊಂದು ಮೇನ್ ಸ್ಟೋರಿ ಲೈನು. ಅದರ ಪಕ್ಕದಲ್ಲೇ ಅವ್ರ ಮನೆಗೆ ಬಂದಾಗ ಏನು ನಡೆಯುತ್ತೆ, ವೈಫ್ ಜೊತೆ ಏನು ಮಾತಾಡ್ತಾರೆ, ಅದ್ರ ಬಗ್ಗೆ ಆ ಒಂದು ಟ್ರ್ಯಾಕಲ್ಲಿ ನಂದು ಬರುತ್ತೆ. ಜೊತೆಯಲ್ಲಿ ಇವಳು ಹೌಸ್ ವೈಫ್ ಮಾತ್ರ ಅಲ್ಲ, ಕಾಲೇಜ್ ಪ್ರೊಫೆಸರ್ ಕೂಡ. ಸೊ ಖುಷಿ ಆಯಿತು, ಯಾಕೆಂದರೆ ಗುರು ಸರ್ ಬರೀ ನನಗೆ ವೈಫ್ ಆಗಿ, he didn't show me just as Ravi sir's wife, ಅವಳು ಸಮಾಜದಲ್ಲಿ ಏನೋ ಇದ್ದಾಳೆ ಅನ್ನೋದನ್ನು ತೋರಿಸಿದ್ದಾರೆ ಸಿನಿಮಾನ. ಅದು ಖುಷಿ ಆಯಿತು ನನಗೆ.
Okay Okay, ಈ ಕತೆ ಈ ಥರ ಅವ್ನ್ಗೆ ಇದೆ ಅಂತ ಬಂದಾಗ ಅದನ್ನು ನೀವು ಒಪ್ಕೊಂಡಿದ್ದು ಯಾಕೆ, ಏನು ಮೇನ್ ರೀಸನ್ ಅಂತ ಹೇಳಿ?
So that is my role. ನನಗೆ ಯಾವುದೇ ಸಿನಿಮಾ ಒಪ್ಕೊಳ್ಳೋಕ್ಕೆ, you fine, no, your hand is not hurting, you want to hold?
ಇಲ್ಲ, ನಾನು ಹಿಡ್ಕೋತೀನಿ. ಇಲ್ಲ ಇಲ್ಲ, ನಾನು ಹಿಡ್ಕೋತೀನಿ.
Okay. ಯಾವುದೇ ಸಿನಿಮಾ ಒಪ್ಕೊಳ್ಳೋಕ್ಕೆ ನನಗೆ ಮೂರು ರೀಸನ್ಸು ತುಂಬ ಇಂಪಾರ್ಟೆಂಟು. ಒಂದು, ಕಥೆ ಚೆನ್ನಾಗಿರಬೇಕು, ನಾನು ಅದರಲ್ಲಿ ಏನು ಮಾಡ್ತಾಯಿದ್ದೀನಿ ಅದು ಇಂಪಾರ್ಟೆಂಟು ನನಗೆ. ಓಕೆ, ಅದು ಓಕೆ ಅನ್ಸಿದ್ರೆ ನೆಕ್ಸ್ಟು ಜನ ಚೆನ್ನಾಗಿದ್ದಾರಾ, ಟೀಮ್ ಹೆಂಗಿದೆ, ಒಳ್ಳೆಯವರಾ, ಚೆನ್ನಾಗಿ ನೋಡ್ಕೊಳ್ತಾರಲ್ವ, ಅದು security. Okay, third is money. ಈ ಸಿನಿಮಾಲಿ ಮೂರು ಚೆನ್ನಾಗಿತ್ತು, <laughs> ಅದಕ್ಕೆ ಮಾಡಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.